ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಪತಿಯೇ ಪರದೈವ ಎನ್ನುವ ಸಂಸ್ಕೃತಿ ನಮ್ಮ ಭಾರತೀಯರದ್ದು. ಕಾಯ ವಾಚ ಮನಸ ಜೊತೆಯಲ್ಲೇ ಇರುತ್ತೇನೆ ಎಂದು ಅಭಯವನ್ನು ನೀಡಿ ಪತ್ನಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವಂತಹ ಪತಿಯ ಆರೋಗ್ಯ ಮತ್ತು ಆಯುಷ್ಯ ವೃದ್ಧಿಗಾಗಿಯೇ ಹಲವಾರು ವ್ರತಗಳನ್ನು ಆಚರಿಸುವ ಪದ್ಧತಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿದೆ. ಅಂತಹ ವ್ರತಗಳಲ್ಲಿಯೇ ಬಹುಮುಖ್ಯವಾದದ್ದು ಭೀಮನ ಅಮಾವಾಸ್ಯೆ ವ್ರತ. ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಎಂದು ಭೀಮನ ಅಮಾವಾಸ್ಯೆ ವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಈ ವ್ರತವನ್ನು ಪತಿ ಸಂಜೀವಿನಿ ವ್ರತ, ಜ್ಯೋತಿ ಭೀಮೇಶ್ವರ ವ್ರತ, ದೀಪಸ್ತಂಭ ವ್ರತ, ಗಂಡನ ಪೂಜೆ ಎಂದೂ ಸಹ ಕರೆಯುವ ಪದ್ಧತಿ ಇದೆ. ಭೀಮನ ಅಮಾವಾಸ್ಯೆಯ ಮರುದಿನದಿಂದ ಹಬ್ಬಗಳ ಮಾಸವಾದಂತಹ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಭೀಮನ ಅಮಾವಾಸ್ಯೆಯನ್ನು ಮದುವೆಯಾಗದ ಹೆಣ್ಣು ಮಕ್ಕಳು ಒಳ್ಳೆಯ ಗಂಡ ದೊರೆಯಲಿ ಎಂಬ ಸದುದ್ದೇಶದಿಂದ ಮತ್ತು ಮದುವೆಯಾದ ಹೆಂಗಸರು ತಮ್ಮ ಗಂಡನ ಆಯುಷ್ಯ ಹೆಚ್ಚಾಗಲಿ ಎಂಬ ಉದ್ದೇಶದಿಂದ ಆಚರಣೆ ಮಾಡುತ್ತಾರೆ. ಭೀಮನ ಅಮಾವಾಸ್ಯೆ ಎಂದ ತಕ್ಷಣವೇ ಇದನ್ನು ಪಂಚಪಾಂಡವರಲ್ಲಿ ಒಬ್ಬನಾಗಿದ್ದ ಭೀಮನ ಹಬ್ಬ ಎಂದು ಕೆಲವರು ತಪ್ಪು ಅಭಿಪ್ರಾಯ ಪಡುತ್ತಾರೆ. ಆದರೆ ಇದು ಭೀಮೇಶ್ವರ ಅಂದರೆ ಶಿವಪರಮಾತ್ಮರನ್ನು ಆರಾಧಿಸುವ ಹಬ್ಬವಾಗಿದೆ. ಭೀಮ ಎಂದರೆ ಶಿವದೇವರ ಮತ್ತೊಂದು ಹೆಸರು. ಈ ವ್ರತವನ್ನು ಶಿವಪಾರ್ವತಿಯರ ಅನುಗ್ರಹ ಪ್ರಾಪ್ತಿಗಾಗಿ ಆಚರಿಸಲಾಗುತ್ತದೆ. ಶಿವದೇವರನ್ನು ಜ್ಯೋತಿಯ ರೂಪದಲ್ಲಿ ಪೂಜಿಸುವುದರಿಂದ ಈ ವ್ರತಕ್ಕೆ ಜ್ಯೋತಿರ್ಭೀಮೇಶ್ವರ ವ್ರತ ಎಂಬ ಹೆಸರು ಸಹ ಬಂದಿದೆ. ಆದರ್ಶ ಸತಿಪತಿಯರಾದ ಶಿವಪಾರ್ವತಿಯರಂತೆ ಬದುಕುವಂತಹ ಸಂಕಲ್ಪ ಕೈಗೊಳ್ಳುವುದಕ್ಕೆ ಭೀಮನ ಅಮಾವಾಸ್ಯೆ ಸೂಕ್ತವಾದಂತಹ ದಿನ. ಭೀಮನ ಅಮಾವಾಸ್ಯೆಯ ವ್ರತವನ್ನು ಸ್ವತಃ ಶಿವಪರಮಾತ್ಮರೇ ಕೈಲಾಸ ಲೋಕದಲ್ಲಿ ಮೊದಲು ಸನತ್ಕುಮಾರರಿಗೆ ಉಪದೇಶಿಸಿದ್ದರಂತೆ. ನಂತರ ಭೂಲೋಕದ ತಪಸ್ವಿಗಳ ಪತ್ನಿಯರಿಗೆ ಸನತ್ಕುಮಾರರು ಉಪದೇಶಿಸಿದ್ದರಂತೆ. ಅವರ ಮೂಲಕ ಇದು ಭೂಲೋಕದೆಲ್ಲೆಡೆ ವ್ಯಾಪಿಸಿದೆ. ಈ ವರ್ಷದ ಭೀಮನ ಅಮಾವಾಸ್ಯೆ ಜುಲೈ 24 ಗುರುವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಭೀಮನ ಅಮಾವಾಸ್ಯೆಯ ಮಹತ್ವವೇನು, ಈ ವ್ರತದ ಹಿಂದಿರುವಂತಹ ಪೌರಾಣಿಕ ಕಥೆಯೇನು, ಈ ವ್ರತವನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಹೇಗೆ ಮಾಡಬೇಕು? ಭೀಮನ ಅಮಾವಾಸ್ಯೆಯ ದಿನ ಮಹಿಳೆಯರು ಮುಂಜಾನೆಯೇ ಬೇಗನೆ ಎದ್ದು ಸ್ನಾನಾದಿ ಕಾರ್ಯಗಳನ್ನು ಕೈಗೊಂಡು ಶುಚಿರ್ಭೂತರಾಗಿ ದೇವರ ಮನೆಯನ್ನು ಶುದ್ಧೀಕರಣಗೊಳಿಸಬೇಕು. ತದನಂತರ ದೇವರ ಮನೆಯಲ್ಲಿ ರಂಗೋಲಿಯನ್ನು ಹಾಕಿ ಒಂದು ಮಣೆಯನ್ನಿಟ್ಟು ಶಿವಪಾರ್ವತಿಯರ ಚಿತ್ರಪಟವನ್ನು ಪ್ರತಿಷ್ಠಾಪಿಸಬೇಕು.
ಚಿತ್ರಪಟದ ಮುಂದೆ ಒಂದು ಹರಿವಾಣದಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ 2 ದೀಪಸ್ತಂಭಗಳನ್ನು ಪ್ರತಿಷ್ಠಾಪಿಸಿ ಶುದ್ಧ ತುಪ್ಪ ಅಥವಾ ಶುದ್ಧವಾದ ಎಳ್ಳೆಣ್ಣೆಯನ್ನು ತುಂಬಿಸಿ ದೀಪವನ್ನು ಬೆಳಗಿಸಬೇಕು. ಪೂಜೆಯ ನಂತರ ಕೈಗೆ ಕಟ್ಟಿಕೊಳ್ಳಲು ಬೇಕಾಗಿರುವ ಕಂಕಣವನ್ನು ಪೂಜೆಯ ಮೊದಲೇ ಸಿದ್ಧಪಡಿಸಿಕೊಳ್ಳಬೇಕು. 9 ಅಥವಾ 12 ಎಳೆಯ ದಾರವನ್ನು ತೆಗೆದುಕೊಂಡು 9 ಗಂಟುಗಳನ್ನು ಹಾಕಬೇಕು. ಈ ಕಂಕಣಕ್ಕೆ ಗೌರಿದಾರ ಎನ್ನಲಾಗುತ್ತದೆ. ಇದನ್ನು ದೇವರ ಸಮೀಪದಲ್ಲಿ ವೀಳ್ಯದೆಲೆ ಅಥವಾ ಬೆಳ್ಳಿ ತಟ್ಟೆಯಲ್ಲಿಡಬೇಕು. ಮೊದಲಿಗೆ ಗಣಪತಿ ದೇವರನ್ನು ಪೂಜಿಸಬೇಕು. ನಂತರ ದೀಪಸ್ತಂಭದಲ್ಲಿ ಶಿವಪಾರ್ವತಿಯರನ್ನು ಆವಾಹನೆ ಮಾಡಿ ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ನಾನಾ ತರಹದ ಪರಿಮಳಯುಕ್ತ ಪತ್ರ, ಪುಷ್ಪ, ಧೂಪ ದೀಪಗಳಿಂದ ಪೂಜೆಯನ್ನು ನೆರವೇರಿಸಬೇಕು. ಪೂಜೆಯಲ್ಲಿ ನೈವೇದ್ಯಕ್ಕಾಗಿ 9 ಕರಿಗಡುಬುಗಳನ್ನು ಅರ್ಪಿಸುವುದು ರೂಢಿ. ಕೊನೆಗೆ ತಂಬಿಟ್ಟಿನಿಂದ ಮಾಡಿದ ದೀಪದಿಂದ ಆರತಿಯನ್ನು ಬೆಳಗಬೇಕು. ತಂಬಿಟ್ಟಿನ ದೀಪ ಮನಸ್ಸಿನ ಕೆಟ್ಟ ಭಾವನೆಗಳನ್ನೆಲ್ಲ ತೆಗೆದು ಹಾಕುತ್ತದೆ ಎಂಬ ನಂಬಿಕೆ ಇದೆ. ನಂತರ ಭಕ್ತಿಯಿಂದ ಸೌಭಾಗ್ಯ ಸಂಪತ್ತನ್ನು ಸದಾಕಾಲ ನೀಡಬೇಕೆಂದು ಹಾಗೂ ಪತಿಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು ದಯಪಾಲಿಸಬೇಕೆಂದು ಪಾರ್ವತಿ ಪರಮೇಶ್ವರರನ್ನು ಶ್ರದ್ಧಾಭಕ್ತಿಯಿಂದ ಬೇಡಿಕೊಂಡು ದೇವರಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಬೇಕು. ನಂತರ ಒಂದು ಮಣೆಯ ಮೇಲೆ ಪತಿದೇವರನ್ನು ಕೂಡಿಸಿ ಅವರ ಹಣೆಗೆ ಕುಂಕುಮವನ್ನಿಟ್ಟು ಪೂಜೆ ಮಾಡಿದ ವ್ರತದ ದಾರವನ್ನು ಅವರಿಂದ ಬಲಗೈಗೆ ಕಟ್ಟಿಸಿಕೊಳ್ಳಬೇಕು. ತದನಂತರ ಪತಿದೇವರ ಪಾದಕ್ಕೆ ನಮಸ್ಕರಿಸಬೇಕು. ಕನ್ಯೆಯರು ದೇವರ ಪೂಜೆಯ ನಂತರ ತಂದೆ ತಾಯಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಒಮ್ಮೆ ಆರಂಭಿಸಿದಂತಹ ವ್ರತವನ್ನು 5, 9 ಅಥವಾ 16 ವರ್ಷ ಸಂಪೂರ್ಣವಾಗಿ ಆಚರಿಸಬೇಕು. ನಂತರ ಉದ್ಯಾಪನೆಯನ್ನು ಕೈಗೊಂಡು ಬಂಧು ಮಿತ್ರರಿಗೆ ಊಟವನ್ನು ಹಾಕಿಸಬೇಕು. ಪಾರ್ವತಿ ದೇವಿ ಪಾತಿವ್ರತ್ಯ, ಶಕ್ತಿ, ಸಮೃದ್ಧಿ ಹಾಗೂ ಸಂತಾನವನ್ನು ಆಶೀರ್ವದಿಸುವ ದೇವಿ. ಹೀಗಾಗಿಯೇ ಈ ದಿನ ಹೆಣ್ಣು ಮಕ್ಕಳು ವ್ರತವನ್ನು ಕೈಗೊಂಡು ಶಿವಪಾರ್ವತಿಯರನ್ನು ಆರಾಧಿಸಿದರೆ ಅವರಿಗೆ ಉತ್ತಮವಾದ ವರ ಲಭಿಸುತ್ತಾರೆ. ಅದೇ ರೀತಿ ವಿವಾಹಿತ ಹೆಣ್ಣು ಮಕ್ಕಳ ಪತಿಗೆ ದೀರ್ಘಾಯುಷ್ಯ, ಯಶಸ್ಸು ಹಾಗೂ ಸಂತೋಷ ದೊರೆಯುತ್ತದೆ. ಭೀಮನ ಅಮಾವಾಸ್ಯೆಯ ದಿನ ಈರುಳ್ಳಿ, ಬೆಳ್ಳುಳ್ಳಿ ಇಲ್ಲದೆ ಇರುವಂತಹ ಸಾತ್ವಿಕ ಆಹಾರವನ್ನು ತಯಾರಿಸಲಾಗುತ್ತದೆ. ಮಸಾಲೆಯುಕ್ತ ಅಥವಾ ಕರಿದ ಆಹಾರವನ್ನು ಈ ದಿನ ತಯಾರಿಸುವುದಿಲ್ಲ. ಕೆಲವೆಡೆ ಈ ಹಬ್ಬದಲ್ಲಿ ಸಹೋದರಿಯರು ಸಹೋದರರ ಕೈಯಿಂದ ಭಂಡಾರವನ್ನು ಹಡೆಸುತ್ತಾರೆ. ಭಂಡಾರ ಎಂದರೆ ಕರಿದ ಸಿಹಿಗಡುಬು. ವಿಶೇಷವೆಂದರೆ ಆ ಭಂಡಾರ ಎನ್ನುವ ಕರಗಡುಬಿನಲ್ಲಿ ಲಕ್ಷ್ಮೀ ಸ್ವರೂಪಿಯಾದ ನಾಣ್ಯವನ್ನು ಇರಿಸಲಾಗಿರುತ್ತದೆ.
ಈ ಕಡುಬನ್ನು ಮನೆಯ ಮುಂಬಾಗಿಲಿನ ಹೊಸ್ತಿಲಿನ ಮೇಲಿರಿಸಲಾಗುತ್ತದೆ. ನಂತರ ಮನೆಯ ಗಂಡು ಮಕ್ಕಳು ಆ ಕಡುಬನ್ನು ಮಂಡಿಯೂರಿ ಮೊಣಕೈನಿಂದ ಒಡೆಯಬೇಕು. ಸಹೋದರನು ಭಂಡಾರ ಒಡೆಯಲು ಬಾಗಿದಾಗ ಆತನ ಸಹೋದರಿಯರು ಆ ಸಹೋದರನ ಬೆನ್ನಿಗೆ ಹೊಡೆಯುತ್ತಾರೆ. ಇದನ್ನು ಭಂಡಾರ ಒಡೆಯುವುದು ಎನ್ನಲಾಗುತ್ತದೆ. ಭಂಡಾರ ಹೊಡೆಯುವ ಆಚರಣೆ ರಕ್ಷಾಬಂಧನದ ಮತ್ತೊಂದು ರೂಪವಿದ್ದಂತೆ. ಈ ಆಚರಣೆಯನ್ನು ಸಹೋದರರ ಕ್ಷೇಮಾಪೇಕ್ಷೆಯಿಂದ ಮಾಡಲಾಗುತ್ತದೆ. ಭೀಮನ ಅಮಾವಾಸ್ಯೆಯ ವ್ರತಕತೆ. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆಯನ್ನು ಆಚರಿಸುವ ಅನೇಕರಿಗೆ ಅದರ ಪೌರಾಣಿಕ ಹಿನ್ನೆಲೆಯೇ ತಿಳಿದಿರುವುದಿಲ್ಲ. ಭೀಮನ ಅಮಾವಾಸ್ಯೆ ವ್ರತವನ್ನು ಆಚರಿಸಿದ ನಂತರ ಆ ವ್ರತದ ಕಥೆಯನ್ನು ಓದಬೇಕು ಅಥವಾ ಕೇಳಬೇಕಾಗಿರುತ್ತದೆ. ಹಿಂದೆ ಸೌರಾಷ್ಟ್ರದಲ್ಲಿ ವಜ್ರಬಾಹು ಎಂಬ ರಾಜನೊಬ್ಬನಿರುತ್ತಾನೆ. ಆ ರಾಜನು ವೀರನು, ಶೂರನು, ಪರಾಕ್ರಮಿಯು, ಗುಣವಂತನೂ ಆಗಿರುತ್ತಾನೆ. ಈ ವಜ್ರಬಾಹುವಿಗೆ ಜಯಶೀಲ ಎಂಬ ಅತಿ ಸುಂದರನೂ ಸದ್ಗುಣನೂ ಆದ ಪುತ್ರನಿರುತ್ತಾನೆ. ಆದರೆ ಗ್ರಹಚಾರವಶಾತ್ ಯುವಕನಿರುವಾಗಲೇ ಆ ರಾಜನ ಪುತ್ರ ಜಯಶೀಲ ಅಕಾಲಿಕ ಮರಣಕ್ಕೆ ತುತ್ತಾಗುತ್ತಾನೆ. ಪುತ್ರ ಸಾವಿಗೀಡಾದ ನಂತರ ರಾಜನು ತನ್ನ ಮೃತ ಪುತ್ರನಿಗೆ ಸದ್ಗತಿ ದೊರೆಯಲಿ ಎಂಬ ಸದುದ್ದೇಶದಿಂದ ತನ್ನ ಮೃತ ಪುತ್ರನಿಗೆ ಮದುವೆ ಮಾಡಲು ನಿರ್ಧರಿಸಿ ತನ್ನ ಮೃತ ಪುತ್ರನಿಗೆ ಯಾರು ತಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಿಕೊಡುತ್ತಾರೋ ಅವರಿಗೆ ಕೋಟಿ ನಾಣ್ಯಗಳನ್ನು ಬಹುಮಾನವಾಗಿ ನೀಡುವುದಾಗಿ ಡಂಗೂರ ಸಾರಿಸುತ್ತಾನೆ. ಆ ಸಮಯದಲ್ಲಿ ಅದೇ ಊರಿನಲ್ಲಿದ್ದ ಒಬ್ಬ ಬಡ ಬ್ರಾಹ್ಮಣನು ತನ್ನ ಬಡತನದಿಂದ ದೂರ ಬರಲು ನಿರ್ಧರಿಸಿ ತನ್ನ ಪುತ್ರಿಯನ್ನು ಆ ಮೃತ ರಾಜಕುಮಾರನಿಗೆ ಕೊಟ್ಟು ವಿವಾಹ ಮಾಡಲು ಸಮ್ಮತಿಸುತ್ತಾನೆ. ಮದುವೆ ಸಮಾರಂಭ ಮುಗಿದ ನಂತರ ರಾಜನ ಮಗನ ದೇಹವನ್ನು ಸುಡಲು ಭಗೀರಥಿ ನದಿಯ ತೀರಕ್ಕೆ ತೆಗೆದುಕೊಂಡು ಹೋಗಲಾಗುತ್ತದೆ. ಆಗ ಇದ್ದಕ್ಕಿದ್ದಂತೆಯೇ ಗುಡುಗು ಸಹಿತ ಕುಂಭದ್ರೋಣ ಮಳೆ ಪ್ರಾರಂಭವಾಗುತ್ತದೆ. ಆ ಕುಂಭದ್ರೋಣ ಮಳೆಯ ಆರ್ಭಟಕ್ಕೆ ಹೆದರಿ ನೆರೆದಿದ್ದ ಜನರೆಲ್ಲ ರಾಜಕುಮಾರನ ದೇಹವನ್ನು ಮತ್ತು ನವವಿವಾಹಿತ ವಧುವನ್ನು ಅಲ್ಲಿಯೇ ಬಿಟ್ಟು ದಿಕ್ಕಾಪಾಲಾಗಿ ಓಡಿ ಹೋಗುತ್ತಾರೆ. ಅಂದು ಭೀಮನ ಅಮಾವಾಸ್ಯೆಯ ವ್ರತದ ದಿನವಾಗಿರುತ್ತದೆ. ತನ್ನ ತಾಯಿ ಪ್ರತಿ ವರ್ಷವೂ ಆ ವ್ರತವನ್ನು ಆಚರಿಸುವುದನ್ನು ನೋಡಿ ನೆನಪಿಟ್ಟುಕೊಂಡಿದ್ದಂತಹ ಆ ನವವಧು ಕೂಡಲೇ ಅಲ್ಲಿದ್ದ ನದಿಯಲ್ಲಿ ಸ್ನಾನವನ್ನು ಮಾಡಿ ಎರಡು ಮಣ್ಣಿನ ಹಣತೆಯನ್ನು ಮಾಡಿ ಅಲ್ಲಿಯೇ ಇದ್ದ ಮರದ ಬೇರಿನಿಂದ ಬತ್ತಿಯನ್ನು ಮಾಡಿ ನೀರಿನಿಂದಲೇ ದೀಪವನ್ನು ಬೆಳಗಿಸುತ್ತಾಳೆ. ನಂತರ ಶಿವಪಾರ್ವತಿಯರನ್ನು ನೆನೆದು ಪೂಜೆ ಮಾಡುತ್ತಾಳೆ. ಆಕೆಯ ಅನನ್ಯ ಭಕ್ತಿಗೆ ಮೆಚ್ಚಿದಂತಹ ಶಿವಪಾರ್ವತಿಯರು ಪ್ರಸನ್ನರಾಗುತ್ತಾರೆ ಮತ್ತು ಪ್ರತ್ಯಕ್ಷವಾಗುತ್ತಾರೆ. ಶಿವಪಾರ್ವತಿಯರು ಪ್ರತ್ಯಕ್ಷರಾಗಿ ನಿನಗೆ ಯಾವ ವರ ಬೇಕು ಎಂದು ಕೇಳಿದಾಗ ಆ ನವವಧು ತನ್ನ ಮೃತಪತಿಯನ್ನು ಬದುಕಿಸಿಕೊಡಿ ಎಂದು ಬೇಡಿಕೊಳ್ಳುತ್ತಾಳೆ. ಆ ಕೂಡಲೇ ಶಿವಪಾರ್ವತಿಯರು ತಥಾಸ್ತು ಎಂದು ಮಾಯವಾಗಿ ಬಿಡುತ್ತಾರೆ. ಆ ತಕ್ಷಣವೇ ರಾಜಕುಮಾರ ಬದುಕಿ ಬರುತ್ತಾನೆ. ಈ ಸುದ್ದಿ ಊರೆಲ್ಲ ಹಬ್ಬಿಬಿಡುತ್ತದೆ. ಈ ಘಟನಾವಳಿಯ ನಂತರ ಕೆಲವೇ ಜನರಿಗೆ ತಿಳಿದಿದ್ದಂತಹ ಭೀಮನ ಅಮಾವಾಸ್ಯೆಯ ವ್ರತ ಲೋಕವಿಖ್ಯಾತಿಯಾಗುತ್ತದೆ.
ಆತ್ಮೀಯ ವೀಕ್ಷಕರೇ, ಭೀಮನ ಅಮಾವಾಸ್ಯೆಯ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.